ಸ್ನೇಹಿತರು ಎಲ್ರಿಗೂ ನಮಸ್ಕಾರ. For the very first time ಯಾರೆಲ್ಲ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನಮ್ಮ ಪ್ರತಿಯೊಂದು ವಿಡಿಯೋಗಳ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡಿ, ಸೊ ದಯಮಾಡಿ ನಿಮಗೆ ಪರೀಕ್ಷೆಗೆ ಬೇಕಾದಂಥ ಎಲ್ಲ ಲಿಂಕ್ಸು ಅವೈಲೇಬಲ್ ಆಗುತ್ತೆ. ಲೈಕ್ ವಾಟ್ಸಾಪ್ ಚಾನಲ್ ಗ್ರೂಪ್ ಆಗಿರ್ಬೋದು, T E T, G P T, H S T R Telegram links ಆಗಿರ್ಬೋದು, ಕೆಲವೊಂದು ಪ್ರೀವಿಯಸ್ ವೀಡಿಯೋಸ್ಗಳನ್ನು ಅಂದರೆ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿರ್ತಕ್ಕಂಥ ವಿಡಿಯೋ ಲಿಂಕ್ಸ್ ಆಗಿರ್ಬೋದು, ಎಲ್ಲವೂ ಅವೈಲೇಬಲ್ ಇದೆ. ಒಂದು ಚೂರು ನಿಮ್ಮ ಗಮನಕ್ಕಿರಲಿ, ಫ್ರೀ ಆಫ್ ಕಾಸ್ಟಲ್ಲಿ ನೀವು ಅದನ್ನು ವಾಚ್ ಮಾಡಲಿಕ್ಕೆ ಅವಕಾಶ ಇದೆ. ಹಾಗಾಗಿ ಆರಂಭದಲ್ಲಿ ಹೇಳ್ಬಿಡ್ತೀನಿ ನಾನು. ಸೊ ಈಗ ಎರಡು ಸಾವಿರದ ಇಪ್ಪತ್ತೈದರ ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಷಯಗಳಿದೆ ನಿಮ್ಮ ಜೊತೆ ಹಂಚ್ಕೊಳ್ಬೇಕು. ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇರುವಂಥದ್ದು. ಒಂದು ಐದರಿಂದ ಆರು ನಿಮಿಷದಲ್ಲಿ ಎಲ್ಲವನ್ನ ಕ್ವಿಕ್ಕಾಗಿ ಹೇಳಿ ಮುಗಿಸ್ಬಿಡ್ತೀನಿ ನಿಮಗೆ. ನಾನೇನಕ್ಕೆ ಟಿ ಇ ಟಿ ಬಗ್ಗೆ ಹೇಳಲಿಕ್ಕೆ ಈಗ ಇಚ್ಛೆ ಪಡ್ತಾ ಇದ್ದೀನಿ ಅಂದರೆ, ತುಂಬ ಜನ ಕಮೆಂಟ್ ಸೆಕ್ಷನ್ನಲ್ಲಿ ಈಗ ಟೀಚರ್ ಇಕ್ವಿಪ್ಮೆಂಟ್ ಬಗ್ಗೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರು ಕೂಡ ಈ ಟಿ ಇ ಟಿ ಬಗ್ಗೆನೇ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ. ಅಂದರೆ ಯಾಕೆ ಹಿಂಗೆಲ್ಲ ಕೇಳ್ತಿದ್ದಾರೆ ಅಂದರೆ, ಅವರು ನಿರೀಕ್ಷೆ ಮಾಡಿದ್ದೇನು, ಕಳೆದ ವರ್ಷ ನಿಮಗೆಲ್ಲ ಗೊತ್ತಿರೋ ಹಾಗೆ ಏಪ್ರಿಲಲ್ಲಿ notification ಆಗಿ ಮೇ ತರ್ಟಿಯತ್ತಲ್ಲಿ ಎಕ್ಸಾಮಿನೇಷನ್ ಕಂಡಕ್ಟ್ ಆಗಿತ್ತು. ಆ್ಯಂಡ್ ಈ ವರ್ಷ ನೋಡಿದ್ರೆ ಈಗಾಗಲೇ ಏಪ್ರಿಲ್ ತಿಂಗಳು ಕೂಡ ಕಂಪ್ಲೀಟ್ ಆಗಿದೆ, ಮೇ ತಿಂಗಳು ಕೂಡ ವಿತಿನ್ ಫ್ಯೂ ಡೇಸಲ್ಲಿ ಮುಗಿಯತಕ್ಕಂಥ ಹಂತಕ್ಕೆ ಬಂದು ತಲುಪಿದೆ ಈಗ. ಹಾಗಾಗಿ ಏನು ಕತೆ ಈಗ, ಏನು ಈ ಟಿ ಇ ಟಿ ಎಕ್ಸಾಮಿನೇಷನ್ ಬಗ್ಗೆ ಎಲ್ಲೂ ಕೂಡ ಒಂದು ಸಣ್ಣ ವಿಚಾರಗಳು ಹೊರಬರ್ತಾ ಇಲ್ಲ ಅಂತಕ್ಕಂಥದ್ದು ತುಂಬ ಜನ ಆಸ್ಪಿರೆಂಟ್ಸ್ನ ಒಂದು ಅಭಿಪ್ರಾಯ ಆಗಿದೆ. ಮತ್ತು ಆತಂಕಕ್ಕೂ ಕೂಡ ಇದು ಕಾರಣ ಆಗಿರುವಂಥದ್ದು. ಆಮೇಲೆ ಇನ್ನೊಂದು, it's a very importantly, ಈಗ ಎಜುಕೇಷನ್ ಮಿನಿಸ್ಟರ್ನ ಸಮೂಹ ಮಾಧ್ಯಮಗಳಾಗಲಿ ಅಥವಾ ಎಲ್ಲಿ ಅವ್ರು ಪ್ರೆಸ್ ಮೀಟ್ ಮಾಡಿದ್ರು ಕೂಡ so more than ninety five percent ಅವರು ಟೀಚರ್ ಇಕ್ವಿಪ್ಮೆಂಟ್ ಬಗ್ಗೆನೇ ಈಗ ತುಂಬ ಪ್ರಶ್ನೆಗಳನ್ನ ಕೇಳುವಂಥದ್ದು ಅವ್ರು ಹೇಳಿದ್ದಾರೆ ಈಗ. ಸೊ ಇಂಟರ್ನಲ್ ರಿಸರ್ವೇಷನ್ಸ್ ಸಮೀಕ್ಷೆ ಅಂತಕ್ಕಂಥದ್ದು ಪರಿಪೂರ್ಣವಾಗಿ ಮುಗಿದು ಅದರ ಪೂರ್ಣ ಪ್ರಮಾಣದ ವರದಿ ಬಂದ ನಂತರದಲ್ಲಿ ನಾವೇನು ಮಾಡ್ತೀವಿ, ಇಮಿಡಿಯೇಟು ಟೀಚರ್ ಇಕ್ವಿಪ್ಮೆಂಟನ್ನು ಏನು ಪ್ರಕ್ರಿಯೆಗಳಿದೆ ಎಲ್ಲವನ್ನ ಬಂದಂಥ ಮರುದಿನವೇ ನಾವು ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ಸೊ ನನಗೆ ಗೊತ್ತಿಲ್ಲ ಇದು, so how far it is true ಅಂತ. ಯಾಕೆಂದರೆ ಇಮಿಡಿಯೇಟು ಅದ್ರ ನಾಳೆಗೆ ಹೇಗೆ ಕೈಗೊಳ್ತಾರೋ ಅಥವಾ ನಂಬರ್ ಆಫ್ ಡೇಸ್ ಮತ್ತೆ ಹೇಳ್ತಾರೋ ಹೇಗೆ, ಇದೆಲ್ಲ ಅವರೇ ಕ್ಲಾರಿಟಿಯನ್ನೇ ಕೊಡಬೇಕು. ಬಟ್ ಹೇಳಿರೋದಂತೂ ನಿಜ, ಅದು ಇಮಿಡಿಯೇಟ್ ಮಾಡ್ತೀವಿ ಅಂತ. ಆದರೆ ಈಗೇನಾಗಿದೆ, ಈ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಎಜುಕೇಷನ್ ಮಿನಿಸ್ಟ್ರು ಎಲ್ಲಿಯೂ ಕೂಡ ಇದುವರೆಗೂ ಎರಡು ಸಾವಿರದ ಇಪ್ಪತ್ತೈದರ ಟಿ ಇ ಟಿ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನು ಕೊಟ್ಟಿಲ್ಲ. ಸೊ ಅದಾಯಿತು, ಒಂದು ಸೈಡಿಗೆ ಇಡೋಣ ಅದನ್ನು. ಸೊ ಇನ್ನು ಈ ಕೇಂದ್ರೀಕೃತ ದಾಖಲಾತಿ ಘಟಕ ಅಂತ ನಾವೇನು ಹೇಳ್ತೀವಿ, ಸೆಂಟ್ರಲ್ ಅಡ್ಮಿಷನ್ ಸೆಲ್ ಅಂತ. ಸೊ ಅವ್ರ ಕಡೆ ಏನು ಕೂಡ ಯಾವುದು ಕೂಡ ಒಂದು ಸಣ್ಣ ಅಧಿಕೃತ ಮಾಹಿತಿಯೂ ಬಂದಿಲ್ಲ ಎರಡು ಸಾವಿರದ ಇಪ್ಪತ್ತೈದರ ಟಿ ಇ ಟಿ ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟ ಹಾಗೆ. ಈಗಾಗಲೇ ಎರಡು ತಿಂಗಳು ಆಗೋಯ್ತು ಈಗ, ಕಳೆದ ವರ್ಷ ಕಂಪೇರ್ ಮಾಡಿದ್ರೆ ಏಪ್ರಿಲ್ ಆಯಿತು, ಮೇ ಮುಗಿತಾ ಇದೆ. ಇನ್ನು ಜೂನಲ್ಲಿ ಮಾಡ್ತಾರೆ ಅಂತಕ್ಕಂಥ ನಿರೀಕ್ಷೆ ಅಂತ ಅನ್ಕೊಂಡ್ರೆ ತುಂಬ ಜನ ಅಭ್ಯರ್ಥಿಗಳು, ಇನ್ನು ಆ ಮಂತು ಕ್ಲಿಯರ್ ಆಯಿತು ಅಂದರೆ ಹೆಚ್ಚು ಕಡಿಮೆ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಇಲ್ಲಿ ಮೂರು ತಿಂಗಳು ಡಿಲೇ ಆಗಿಬಿಡುತ್ತೆ ಈಗ ಟಿ ಇ ಟಿ ಎಕ್ಸಾಮಿನೇಷನ್ಗೆ, ಏಪ್ರಿಲ್, ಮೇ ಮತ್ತು ಜೂನ್ ಈಗ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಈಗಾಗಲೇ ಸೊ ಇದೇ ತಿಂಗಳು ಇಪ್ಪತ್ತ ಒಂಬತ್ತನೇ ತಾರೀಕಿಂದ ಸೊ ಅಫಿಷಿಯಲ್ ಆಗಿ ಅಧಿಕೃತವಾಗಿ ರಾಜ್ಯಾದ್ಯಂತ ಎಲ್ಲ ಶಾಲೆಗಳು ಪುನರಾರಂಭ ಆಗ್ತಾ ಇದೆ. ಸೊ ಬೇಸಿಗೆ ಈ ರಜೆ ಏನು ಹಾಲಿಡೇ ಇತ್ತು ಇವೆಲ್ಲ ಮುಗಿಸ್ಕೊಂಡು ಈಗ, ಹಾಗಾಗಿ ತುಂಬ ಜನ I think ಮೇನಲ್ಲೇ ಎಕ್ಸಾಮ್ ಮುಗಿಸ್ಬಿಡೋದಾಗಿದ್ರೆ so next academic year start ಆಗಿಬಿಡುತ್ತೆ ಹೇಗಿದ್ರು ಅದೇ ಟರ್ಮಲ್ಲಿ ಅದೇ ಒಂದು ಅವಧಿಯಲ್ಲಿ.
ನೆಕ್ಸ್ಟ್ ಅದಾದ ತಕ್ಷಣ ಏನಾದರೂ ಆ್ಯಸ್ ಪರ್ ಎಜುಕೇಷನ್ ಮಿನಿಸ್ಟರ್ ಹೇಳಿದ ರೀತಿಯಲ್ಲಿ ಜಿ ಪಿ ಟಿ ಆಯಿತು ಅಂದರೆ ನಾವು ಹೇಗೋ ಕೆ ಕೆ ಭಾಗಕ್ಕೆ ಮಾಡ್ತಾರೋ ಅಂತ ಹೇಳಿದರೆ ಕಲ್ಯಾಣ ಕರ್ನಾಟಕದ ಒಂದು ಭಾಗಕ್ಕೂ ಒಂದಷ್ಟು ಪ್ರದೇಶಗಳಿಗೆ ನಂಬರ್ ಆಫ್ ಪೋಸ್ಟನ್ನ ಕಾಲ್ಫರ್ ಮಾಡಬೇಕು ಅಂತ ಹೇಳಿದ್ದಾರೆ ಇಲ್ಲಿ. ಸೊ ನಮಗೂ ಒಂದು ಅವಕಾಶ ಸಿಗುತ್ತೆ ಅಂತಕ್ಕಂಥ ಒಂದು ನಿರೀಕ್ಷೆಯನ್ನು ಮಾಡಿ ತುಂಬ ಜನ ಸಿದ್ಧತೆಯನ್ನು ಮಾಡ್ಕೊಳ್ತಕ್ಕಂಥ ಅಭ್ಯರ್ಥಿಗಳು ಸಾಕಷ್ಟಿದ್ರು. ಯಾವಾಗ ಇದೆಲ್ಲ ಡಿಲೇ ಆಗ್ತಾ ಇದೆ, ಅವರ ನಿರೀಕ್ಷೆ ನಿರಾಶೆ ಆದಂತಾಗಿದೆ. ಈಗ ಇದನ್ನ ಹೇಳಲಿಕ್ಕೆ ನಾನು ನಾನು ಹೇಳೋದಕ್ಕಿಂತ ಈಗ ಯಾರು ಆ ನಿರಾಶೆಗೆ ಒಳಗಾಗಿದ್ರೆ ಅವ್ರ ನೋವು ಅವ್ರಿಗಷ್ಟೇ ಗೊತ್ತಿರುತ್ತೆ. ಯಾಕಂದ್ರೆ ಅತಿ ಹೆಚ್ಚು ಬಾರಿ ಕಮೆಂಟ್ ಸೆಕ್ಷನಲ್ಲಿ ಇಂಥ ಪ್ರಶ್ನೆಗಳನ್ನೇ ನಾನು ನೋಡ್ತಾ ಇದ್ದಿದ್ರಿಂದ ಇವೆಲ್ಲವನ್ನ ಹಂಚ್ಕೊಳ್ಬೇಕು ಅಂತ ಅನ್ನಿಸ್ತು. ಹಾಗಾಗಿ ಇದನ್ನು ನಾನು ಹೇಳ್ತಾ ಇರುವಂಥದ್ದು. ಸೊ ಮುಂಚೆ ಎಲ್ಲ ಏನಾಗ್ತಾ ಇತ್ತು, ಅಟ್ಲೀಸ್ಟ್ ಅವರವರ ಮಿನಿಸ್ಟರ್, ಕನ್ಸರ್ನ್ ಮಿನಿಸ್ಟರ್ ಅವರ ಅಫಿಷಿಯಲ್ ಅಕೌಂಟ್ಸಿಂದ ಅಟ್ಲೀಸ್ಟ್ ಒಂದಷ್ಟು ವಿಷಯಗಳನ್ನು ಈ ಜನರ ಜೊತೆ ಹಂಚ್ಕೊಳ್ತಾ ಇದ್ರು ಅವರು. ಈಗ ಫಾರ್ ಎಕ್ಸಾಂಪಲ್ ಒಂದು ಎಕ್ಸಾಮ್ ಕಾಲ್ಫರ್ ಮಾಡಿದ್ರೆ ನಾವು ಯಾವಾಗ ಕಾಲ್ಫರ್ ಮಾಡ್ತೀವಿ ಅಂತ ಹೇಳ್ಕೊಳ್ತಾ ಇದ್ರು. ಎಕ್ಸಾಮ್ ಮುಗಿದು ಒಂದು ಕೀ ಆನ್ಸರ್ಸ್ ಬಿಡಬೇಕಾದಂಥ ಪೂರ್ವದಲ್ಲಿ ಒಂದು ಡೇಟನ್ನು ಅವರೇ ಕೊಟ್ಬಿಡ್ತಾ ಇದ್ರು. ಸೊ ಇಂಥ ಡೇಟಿಗೆ ನಾವು ಫಸ್ಟ್ ಪ್ರಾವಿಷನಲ್ ಕೀ ಆನ್ಸರ್ಸ್ ಬಿಡ್ತೀವಿ, ಇದಾದಮೇಲೆ ಅಫಿಷಿಯಲ್ ಕೀ ಆನ್ಸರ್ಸ್ ಬಿಡ್ತೀವಿ, ಅದಾದ ನಂತರದಲ್ಲಿ ಸೆಲೆಕ್ಷನ್ ಲಿಸ್ಟ್ ಅನೌನ್ಸ್ ಮಾಡ್ತೀವಿ ಅಂತ. ಬಟ್ ಅವ್ರು ಏನೇ ಮಾಡಿದ್ರು ಕೂಡ ಒಂದೊಂದು ಡೇಟನ್ನು ಕೊಡ್ತಾ ಇದ್ರು. ಬಟ್ ಆ ಒಂದು ಕಲ್ಚರು ಈಗ ಏನು ರೂಲ್ ಆಗ್ತಾ ಇದೆ ಗೌರ್ಮೆಂಟ್, ಅದರಲ್ಲೂ ಬಂದ್ಬಿಟ್ಟಿದ್ರೆ ಸಮ್ವೇರ್ ಎಲ್ಲೋ ಒಂದು ಕಡೆ ಒಂದು ಬಿಲೀವ್ ಮಾಡಲಿಕ್ಕೆ ಅವಕಾಶ ಆಗ್ತೈತೆ ಆಸ್ಪಿರೆಂಟ್ಸ್ಗೆ. ಈಗ ಅದನ್ನು ಕೂಡ ಮಾಡ್ತಾ ಇಲ್ಲ ತುಂಬ ಜನ. ಈಗ ಅದೇ ಪ್ರಾಬ್ಲಮ್ ಆಗಿರೋದು. ಈಗ ಯಾವಾಗ ಕೇಳ್ತಾರೆ ನೋಡಿ, ಈಗ ನಮ್ಮನ್ನು ಕೇಳ್ತಾರೆ ಸ್ಪೆಸಿಫಿಕ್ ಆಗಿ ಎಕ್ಸಾಕ್ಟ್ ಟಿ ಇ ಟಿ ಆಗುತ್ತೋ ಇಲ್ವೋ, ಟೀಚರ್ ರಿಕ್ರೂಟ್ಮೆಂಟ್ ಆಗುತ್ತೋ ಇಲ್ವೋ. ಈಗ ಏನಾಗ್ಬಿಟ್ಟಿದೆ ಆಸ್ಪಿರೆಂಟ್ಸ್ಗೆ ಅಂದರೆ, ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ ಹೇಳಿ ಎಲ್ಲ ಮೀಡಿಯಾದಲ್ಲೂ ಕೂಡ ಅವ್ರಿಗೆ ಭರವಸೆನೇ ಹೋಗ್ಬಿಟ್ಟಿದೆ. ಹಿಂಗೆ ಕೂತ್ಕೊಂಡ್ರೆ ನಮ್ಮ ಏಜ್ ಹೋಗ್ತಾ ಇರುತ್ತೆ, ನಾವೇನು ಮಾಡ್ಲಿಕ್ಕಾಗಲ್ಲ, ಇವ್ರು ಮಾಡ್ತಾರೆ, ಇವ್ರನ್ನ ನಂಬ್ಕೊಂಡು ಕೂತ್ಕೊಂಡ್ರೆ the age is going on ಹೇಳ್ತಾರಲ್ಲ ಇಂಗ್ಲೀಷಲ್ಲಿ, time and tide wait for none ಅಂತ, ಸಮಯ ಮತ್ತು ಅಲೆ ಯಾರಿಗೂ ಕಾಯಲ್ಲ ಅಂತ. ಈ ನೇಮಕಾತಿಗಳ ಕಥೆನೂ ಹಂಗೆ ಆಗ್ಬಿಟ್ಟಿದೆ. ಈಗ ಕಾಲ ಕಾಲಕ್ಕೆ ಮಾಡಲಿಲ್ಲ ಅಂದರೆ ಸೊ ಏಜ್ ಅಂತೂ ವಾಪಸ್ ಅಂತೂ ಹೋಗಲ್ಲ. ಅವ್ರು ಲೇಟಾಗಿ ಮಾಡ್ತು ಅಂದರೆ ಸೊ ಅಲ್ಲಿವರೆಗೆ ಒಂದಷ್ಟು ವರ್ಷಗಳು ಕಂಪ್ಲೀಟ್ ಆಗಿಬಿಡುತ್ತೆ ಈಗ ಅವ್ರ ಎಕ್ಸಾಮ್ ಬರೀತಕ್ಕಂಥ ಒಂದು ಏಜು. ಹಾಗಾಗಿ ಇವೆಲ್ಲ ಸಮಸ್ಯೆಗಳಾಗ್ತಾ ಇದೆ. ಸೊ ಇದು ಯಾರಿಗೆ ಗಮನಕ್ಕೆ ಬರಬೇಕು, ಯಾರು ಇದಕ್ಕೆಲ್ಲ ಹೊರೆ ಆಗಬೇಕು, ಅದೆಲ್ಲ ಅವ್ರಿಗೆ ಗೊತ್ತಿರೋ ವಿಚಾರಗಳು. ಹಾಗಾಗಿ ಅವ್ರ ಕಡೆಯಿಂದನೇ ಅಫಿಷಿಯಲ್ ಆಗಿ ಅಧಿಕೃತವಾಗಿ ಸಂಬಂಧಪಟ್ಟ ಇಲಾಖೆಗಳಿಂದ ಅಟ್ಲೀಸ್ಟು ಯಾವಾಗ ಮಾಡ್ತಾರೆ ಏನು ಕತೆ ಅದನ್ನಾದರೂ ಒಂದು ಅಧಿಕೃತವಾಗಿ ಒಂದು ಸುತ್ತೋಲೆಯ ರೂಪದಲ್ಲೋ, ಪ್ರಕಟಣೆಯ ರೂಪದಲ್ಲೋ, ಅಥವಾ ಒಂದು ಟಿಪ್ಪಣಿಯ ರೂಪದಲ್ಲೋ, ಒಂದು ಜ್ಞಾಪನಾ ಪತ್ರಗಳ ರೂಪದಲ್ಲೋ ಬಿಡುಗಡೆ ಮಾಡಿದ್ರೆ ಎಲ್ಲೋ ಒಂದು ಕಡೆ ಬಿಲೀವ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇದು ಸೊ ಒಂದು ಕತೆ. ಇನ್ನೊಂದೇನಾಗುತ್ತೆ, ಕೆಲವೊಂದು ಇಲಾಖೆಗಳಲ್ಲಿ ನೇಮಕಾತಿ ಅಧಿಸೂಚನೆಯನ್ನು ಮಾಡಿ ಎಷ್ಟೋ ವರ್ಷಗಳಾದರೂ ಕೂಡ ಯಾವುದೇ ಪ್ರಕ್ರಿಯೆಯನ್ನು ಆರಂಭ ಮಾಡದೇ ಇಲ್ದಿರ್ತಕ್ಕಂಥ ಉದಾಹರಣೆಗಳು ಸಾಕಷ್ಟಿದೆ. ಹಾಗಾಗಿ ಅವ್ರು ಏನು notification ಮಾಡ್ತಾರೆ, ಈಗ ಹೇಳಿದ್ದಾರೆ, ಈಗ ಇಮಿಡಿಯೇಟು ಇಂಟರ್ನಲ್ ರಿಸರ್ವೇಷನ್ಸ್ ಬಂದ ಕೂಡಲೇ ನಾವು ಇದನ್ನು ಟೇಕ್ ಆಫ್ ಮಾಡ್ತೀವಿ, ಬೇಗ notification ಮಾಡ್ತೀವಿ ಅಂತ. ಅದರ ಪ್ರಕ್ರಿಯೆಗಳು ಕೂಡ ತ್ವರಿತಗತಿಯಲ್ಲಿ ಸಾಧ್ಯವಾದಷ್ಟು ಬೇಗ ಮಾಡಿದ್ದೇ ಆದರೆ ಎಲ್ಲೋ ಒಂದು ಕಡೆ ಸೊ ಅವರ ಒಂದು ಮಾತುಗಳಿಗೆ ಬೆಲೆ ಕೊಟ್ಟು ನಂಬೋ ರೀತಿ ಆಗುತ್ತೆ ಆಸ್ಪಿರೆಂಟ್ಸ್ಗೆ. ಅದಿಲ್ಲ ಅಂದರೆ ಎಲ್ಲ ಆಸ್ಪಿರೆಂಟ್ಸು ಭರವಸೆನೇ ಕಳ್ಕೊಬಿಡ್ತಾರೆ. ಅವರು ಎಕ್ಸಾಮಿನೇಷನ್ ಬಗ್ಗೆ ಅವ್ರಿಗೆ ಸೊ ಏನಾಗುತ್ತೆ, ಇಂಟ್ರೆಸ್ಟ್ ಕಡಿಮೆ ಆಗಿಬಿಡುತ್ತೆ, ಇವೆಲ್ಲ ಸಮಸ್ಯೆಗಳಾಗ್ಬಿಡುತ್ತೆ. ಹಾಗಾಗಿ ಸೊ ಸರ್ಕಾರಗಳು ಇದ್ರ ಬಗ್ಗೆ ಸಂಬಂಧಪಟ್ಟಂಥ ಅಧಿಕಾರಿಗಳಾಗಿರ್ಬೋದು ಅಥವಾ ಇಲಾಖೆಗಳಾಗಿರ್ಬೋದು ಸಾಧ್ಯವಾದಷ್ಟು ಕನ್ಸರ್ನ್ ಮಾಡಿ ಅವರು ಏನೆಲ್ಲ ಅಂದ್ಕೊಂಡಿದ್ದಾರೋ, I think aspirants ಒಂದಷ್ಟು ಆ್ಯಂಬಿಷನ್ಸನ್ನು ನಮಗೆ ನಾವು ಈ ಥರ ಒಂದು ಎಕ್ಸಾಮನ್ನು ಬರೆದು ಯಶಸ್ವಿ ಆಗಬೇಕು ಅಂತ ಅವರ ಆಶೆಯನ್ನು ಅರ್ಥ ಮಾಡಿಕೊಂಡು ಯಾವುದೇ ರೀತಿಯ ನಿರಾಶೆಯನ್ನು ಮಾಡದೆ ಬೇಗ ಎಕ್ಸಾಮಿನೇಷನ್ notification ಮಾಡಿ ಅದರ ಎಲ್ಲ ಪ್ರಕ್ರಿಯೆಯನ್ನು ಆರಂಭ ಮಾಡ್ತು ಅಂದರೆ ಎಲ್ಲೋ ಒಂದು ಕಡೆ ಅವರಿಗೆ ಒಳ್ಳೇದು ಮಾಡೋ ರೀತಿಯಲ್ಲಿ ಆಗುತ್ತೆ. ಸೊ ದಯಮಾಡಿ ಸರ್ಕಾರಗಳು, ಸಂಬಂಧಪಟ್ಟಂಥ ಇಲಾಖೆಗಳ ಅಧಿಕಾರಿಗಳು ಈ ಕೆಲಸವನ್ನು ಮಾಡಲಿ ಅಂತ ಹೇಳ್ತಾ, ಸೊ ಬಿಫೋರ್ that ವಿಡಿಯೋನ ಕ್ಲೋಸ್ ಮಾಡಲಿಕ್ಕಿಂತ ಮುಂಚೆ ಸೊ ಟಿ ಇ ಟಿ ಎಕ್ಸಾಮಿನೇಷನ್ಸ್ದು ಸೊ ಸಿ ಎಸ್ ಸಿ ಸೆಲ್ಲಿಂದನೂ ಯಾವುದೇ ಮಾಹಿತಿ ಇಲ್ಲದೇ ಇರೋದ್ರಿಂದ ಸೊ ನಾವೆಲ್ಲ ಹಳೆಯ ವರ್ಷದ ದಾಖಲೆಗಳನ್ನ ಇಟ್ಕೊಂಡು ಯಾವಾಗ ಆನ್ಸರ್ಸ್ ಬಿಟ್ಟಿದ್ರು, ಯಾವಾಗ ರಿಸಲ್ಟ್ ಬಂತು, ಅವೆಲ್ಲವನ್ನ ಹಳೆಯ ದಾಖಲೆ ಇಟ್ಕೊಂಡು ನಾವು ಮಾತಾಡಿದ್ದಂತೂ ನಿಜ ಅದು. ಸೊ ನಾವು ಒಪ್ಕೊಳ್ತೀವಿ. ಸುಮ್ಮನೆ ಹೇಳ್ಬಿಟ್ಟು ಹೇಳ್ದೆ ಹೇಳ್ದೆ ಇಲ್ಲದೆ ಇರೋ ಥರ ಆ್ಯಕ್ಟ್ ಎಲ್ಲ ಮಾಡೋದು ನಮ್ಗೆ ಇಷ್ಟ ಇಲ್ಲ, ಅದು not like that. But ಆದರೂ ನಾವು ಹೇಳಿದ ನಂತರದಲ್ಲೂ ಕೂಡ ಈಗ ಏಪ್ರಿಲಲ್ಲಿ notification ಆಗಲೇ ಇಲ್ಲ. ಈಗ ನೋಡಿ, ಈಗ ಮೇ ತಿಂಗಳು ಕಂಪ್ಲೀಟ್ ಆಗ್ತಾ ಇದೆ, ಈಗಲೂ ಕೂಡ ಮಾಡಿಲ್ಲ ಈಗ. ಹಾಗಾಗಿ ಸೊ ಸಾಕಷ್ಟು ಬಾರಿ ನಾವು ಟ್ರೈ ಮಾಡಿದ್ರು ಕೂಡ ಅಲ್ಲಿ ಕಾಲ್ ಪಿಕ್ ಮಾಡ್ತಾ ಇಲ್ಲ. ನಾಳೆನೂ ಕೂಡ ಕಾಲು I think maximum try ಮಾಡಬೇಕು, ಯಾಕಂದರೆ ಅಲ್ಲಿ ಒಂದು ಹಾಫ್ ಆನ್ ಅವರ್ ಬಿಟ್ಟು ಬಿಟ್ಟು ಕಾಲ್ ಮಾಡಬೇಕು ಅವ್ರಿಗೆ. ಕೆಲವೊಂದು ಸಲ ಕಾಲ್ ಅಟೆಂಡೇ ಆಗಲ್ಲ. ಸೊ ಪಿಕ್ ಮಾಡಿದ್ರು ಸರಿಯಾದ ರೀತಿಯಲ್ಲಿ ರೆಸ್ಪಾನ್ಸ್ ಮಾಡಲ್ಲ, ಫ್ಯೂ ಸೆಕೆಂಡ್ಸ್ ಕಮ್ಯುನಿಕೇಷನ್ಸ್ ಇರುತ್ತೆ. ಹಿಂಗೆಲ್ಲ ನಮಗೆ ಸಮಸ್ಯೆ. ಹಂಗೆ ಹೇಳಿದಾಗ ನಾವು ಆಡಿಯನ್ಸ್ಗೆ ಕ್ಲಾರಿಟಿ ಕೊಡೋಕ್ಕಾಗಲ್ಲ. ಸೊ ಯಾವಾಗ ಆಗುತ್ತೆ ಏನು ಅಂತ. ಸೊ ನಾನೇ ಖುದ್ದಾಗಿ ಕಾಲ್ ಮಾಡ್ಬಿಟ್ಟು ನೋಡೋಣ, ಒಂದು ಐದು ನಿಮಿಷ ನನಗೆ ಕ್ಲಿಯರ್ ಕಟ್ಟಾಗಿ ಮಾತಾಡ್ಬಿಟ್ರೆ ನನಗೆ ಒಂದು ಮೂರು ಕ್ವಶನ್ ಇದೆ ನನಗೆ ಅಷ್ಟೇ, ನನಗೆ ಜಾಸ್ತಿ ಇಲ್ಲ. ನನಗೆ ಒಂದು ಟಿ ಇ ಟಿ ಎಕ್ಸಾಮಿನೇಷನ್ ಈ ವರ್ಷ ಮಾಡ್ತಾರೆ, ಮಾಡಿದ್ರೆ ಯಾವ ಮಂತಲ್ಲಿ, ಸೊ ಯಾವ type of exam, offline exam ಮಾಡ್ತಾರೋ ಆನ್ಲೈನ್ ಎಕ್ಸಾಮ್ ಮಾಡ್ತಾರೋ, ಇದಕ್ಕೆ ನನಗೆ ಕ್ಲಾರಿಟಿ ಕೊಟ್ಬಿಟ್ರೆ ಒಂಚೂರು ಆಡಿಯನ್ಸ್ಗೆ ಹೇಳಲಿಕ್ಕೆ ಅನುಕೂಲ ಆಗ್ಬಿಡುತ್ತೆ ನಮಗೆ. ಇಲ್ಲ ಅಂದ್ರೆ ಸುಮ್ಮನೆ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ಆಸ್ಪಿರೆಂಟ್ಸ್ಗೂ ಇಲ್ಲಿ ಬೇಜಾರಾಗುತ್ತೆ. ಯಾವ ಇಲಾಖೆ ನಂಗೆ ಬೇಕು, ಏನು ಕತೆ, ಯಾವ ಸರ್ಕಾರಗಳು ಬಂದರೂ ಏನೂ ಆಗ್ತಾ ಇಲ್ವ ಅಂತಕ್ಕಂಥದ್ದು ಸೊ ಅವ್ರ ಮನಸ್ಸಲ್ಲಿ ಬಂದ್ಬಿಡುತ್ತೆ. ಸೊ ಹಾಗಾಗಿ ಆ ಎಲ್ಲ ಅಭಿಪ್ರಾಯಗಳು ಬರದೇ ಇರೋ ಹಾಗೆ ಇಲಾಖೆಗಳೇ ಇದಕ್ಕೆ ಗಮನ ಹರಿಸ್ಬೇಕು ಅಂತ ಹೇಳ್ತಾ ಈ ವಿಡಿಯೋಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದ ಈ ವಿಡಿಯೋ ವಾಚ್ ಮಾಡೋದಕ್ಕೆ.